ಬಾ ಜಯ ಭೀಮಾ, ಬಾರೋ ಜಯ ಭೀಮಾ, ಬಾ ಜಯ ಭೀಮಾ, ಬಾರೋ.
ದೌರ್ಜನ್ಯ, ಹಲ್ಲೆ ನಡೀತಲೇ ಇದೆ. ಈ ವಿಚಾರವಾಗಿ ನಾವು ಜಿಲ್ಲಾ ಕಚೇರಿ ಮುಂದೆ ಒಂದು ಮಹತ್ತರವಾದಂಥ ಹೋರಾಟವನ್ನು ಹಮ್ಮಿಕೋಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಬಂದಿದ್ದೀವಿ. ಹಾಗೆಯೇ ಈ ಜಿಲ್ಲೆಯಲ್ಲಿ ಬಗರ್ಕುಂ ಸಾಗುವಳಿದಾರರಿಗೆ, ದಲಿತ ಬಗರ್ಕುಂ ಸಾಗುವಳಿದಾರರಿಗೆ ಮಂಜೂರು ಚೀಟಿಯನ್ನು ನೀಡದಲೇ, ಕಾನೂನು ಆಡಳಿತಾತ್ಮಕವಾಗಿ ಯಾವುದೇ ಕೆಲಸಗಳು ಆಗದಲೇ ದಲಿತರಿಗೆ ಅನ್ಯಾಯ ಆಗಿದೆ.
ಹೇಳಿ ವಾಪಸ್ ಕಳಿಸ್ತಾರೆ. ಅದರಿಂದ ಒಂದೇ ಒಂದು ಪೇಪರ್ ಸಹ ತಹಸೀಲ್ದಾರ್ ಆಫೀಸಲ್ಲಿ ಮೂವ್ ಆಗೋದಿಲ್ಲ. ದುಡ್ಡು ಯಾವಾಗಲೂ ಸಹ ಪೇಯ್ಡ್ ಸರ್ವಿಸೇ ತಹಸೀಲ್ದಾರ್ ಆಫೀಸಲ್ಲಿ, ಅನ್ಪೇಯ್ಡ್ ಸರ್ವಿಸ್ ಏನೂ ಇಲ್ಲ. ನಾವು ಭಾಳಷ್ಟು ಕುಂದುಕೊರತೆ ಸಭೆಯಲ್ಲಿ ಬೇಕಾದಷ್ಟು ಚರ್ಚೆ ಆಗ್ತೈತೆ. ಬರೀ ಚರ್ಚೆ ಆಗುತ್ತೆ ಬಿಟ್ಟರೆ ಅದು ಅನುಪಾಲನಾ ವರದಿ ಕೊಡೋದು ಇಲ್ಲ, ಅದನ್ನು ಅನುಷ್ಠಾನ ಮಾಡೋದು ಇಲ್ಲ. ತಹಸೀಲ್ದಾರರು ಏನೋ ಒಂದು ರೀತಿ ಉತ್ತರ ಕೊಟ್ಟು ಅವತ್ತಿಗೆ ಸಮಾಧಾನ ಪಡಿಸ್ತಾರೆ. ಅಲ್ಲಿ ಸಭೆ ಒಳಗೆ ಏನಾಗ್ತೈತೆ ಅಂದರೆ, ಏನೋ ಕೆಲವು ರೆಕಗ್ನೈಸ್ಡ್ ಲೀಡರ್ಸ್ ಒಂದು ಐದಾರು ಜನ ಇರ್ತಾರೆ, ಅವ್ರು ಹೇಳಿದ್ ಮಾತ್ರ ಕೇಳೋದವರು. ಒಂದು ಗಂಟೆ ಆಯಿತು, ಎರಡು ಗಂಟೆ ಆಯಿತು, ಆ ಊಟಕ್ಕೆ ಬಿಟ್ಬಿಡ್ರಿ ಅಂದ್ಬಿಡ್ತಾರೆ. ಹಿಂದ್ಗಡೆ ಯಾರಾದರೂ ಪ್ರಶ್ನೆ ಕೇಳಕ್ಕೆ ಬಿಡೋದಿಲ್ಲ, ಇದು ಮುಂದ್ಗಡೆ ಇರೋರೇ ಬಿಡೋದಿಲ್ಲ. ದಯವಿಟ್ಟು ಇದೊಂದು ಭಾಳ ಮುಖ್ಯವಾದ ವಿಚಾರ. ಆ ಹಳ್ಳಿಯಿಂದ ಅವರು ಭಾಳ ಕಷ್ಟಪಟ್ಕೊಂಡು ನನ್ನ ಅನಿಸಿಕೆ ಅಭಿಪ್ರಾಯ ಅಲ್ಲಿ ತಿಳಿಸ್ಬೇಕು ಅಂತ ಹೇಳಿ ಬಂದಿರ್ತಾರೆ. ಅವರು ಅವಕಾಶ ಕೊಡೋದಿಲ್ಲ, ಕೊನೆಗೆ ಹೆಂಗೆ ಬಂದಿರ್ತಾರೋ ಹಂಗೆ ವಾಪಸ್ ಹೋಗ್ತಾರೆ. ಹಾಗಾಗಿ ಬಗರುಕುಂ ಸಾಗುವಳಿದು ಮಾತ್ರ ತಹಸೀಲ್ದಾರ್ ಆಫೀಸ್ನಲ್ಲಿ ಭಾಳ ಉಡಾಫೆ ಮಾಡ್ತಾರೆ, ಯಾರಿಗೂ ಸೌಲಭ್ಯ ದೊರಕಿಸೋದಿಲ್ಲ. ಹಾಗಾಗಿ ತಹಸೀಲ್ದಾರ್ ಆಫೀಸ್ಗೆ ಮುತ್ತಿಗೆ ಹಾಕಬೇಕು. ಎಷ್ಟು ಅರ್ಜಿಗಳು ಬಂದಿದ್ದಾವೆ ಕೆಟಗರಿವಾರು ಈಗ ತ.
ಏನೂ ಗೊಂದಲ ಮೂಡಿಸ್ತಿಲ್ಲ ಯಾರಿಗೂ, ಆಯಿತಾ? ನಾನು ಹೇಳ್ತಿರೋದು ನನಗೆ ಮಶಾಣಕ್ಕೋಸ್ಕರ ನನಗೆ ಸಬ್ಜೆಕ್ಟ್ ಬಂದಿರೋದ್ರಿಂದ ನಾನು ಸಬ್ಜೆಕ್ಟಲ್ಲಿ ಮಾತಾಡಿದ್ದೀನಿ ಅಷ್ಟೇ. ಆದರೆ ನನಗೆ.
ಹೇಳ ಹೇಳಂಗಿಲ್ಲ.